ನಾಲ್ಕು ದಿನಕ್ಕೆ ಹಿಂದೆ ಹೇಳಿದ್ದೇನೆ, ಇಲ್ಲಿ ಈ ರೀತಿ ಸಮಸ್ಯೆ ಉಂಟು ಸರ್, ಹೊಗೆ ಹೋಗ್ತಾ ಉಂಟು, ನಾನು ಬರ್ತೇನೆ ನೋಡ್ತೇನೆ, ನಾನು ಬರ್ತೇನೆ ನೋಡ್ತೇನೆ.
ಚೀಫ್ ಆಫೀಸರ್ಗೆ ಜಾಗ ಗೊತ್ತುಂಟಾ?
ಚೀಫ್ ಆಫೀಸರ್ ಒಂದಿನ ಬಂದಿದಾರ ಬಂದಿದಾರ ನೀವು ಬರುದಿಲ್ಲ ಅಂತ ಹೇಳಿದಕ್ಕೆ ನಾವು ಬಂದದ್ದು ಇಲ್ಲಿಗೆ.
ನಿಮ್ಮ ಚೀಫ್ ಆಫೀಸರ್ಗೆ ಜಾಗ ಗೊತ್ತುಂಟಾ ನಿಮಗೆ? ಸರ್ ಸರ್ ನಿಮಗೆ ಎಲ್ಲಿ ಕಲ್ಚರ್ಪೆಲ್ಲಿ ಗೊತ್ತಾ?
ಅದಕ್ಕೆ ಕಾರಣ ನೀವೇ, ನಾವಲ್ಲ. ಮತ್ತೆ
ಗೊತ್ತಾ?
ಎಲ್ಲಿ
ಎಲ್ಲಿ ಎಷ್ಟು ಕಿಲೋಮೀಟರ್ ಇದೆ?
ಇಲ್ಲಿ ನೀವು ಬರೋದಕ್ಕೆ ನಾವು ಬಂದದ್ದು, ಗೊತ್ತಾಯ್ತಲ್ಲ?
ನೀವು ಬರೋದಕ್ಕೆ ನಾವು ಬಂದದ್ದು.
ಆ ಇಲ್ಲಿ ಜಗಳ ಆಡ್ಲಿಕ್ಕೆ ನಾವು ಬಂದದಲ್ಲ.
ನೀವು ಎಷ್ಟು ಸಮಯ, ನಾಲ್ಕು
ನಾವು ಅವತ್ತು
ಸಮಸ್ಯೆ
ತಿಂಗಳ ಮೇಲೆ ನಾಲ್ಕು
ಮೀಟಿಂಗ್ ಬಂದಿದ್ದೇವೆ, ಐವತ್ತು ನೂರು ಜನ ಬಂದಿದ್ದೇವೆ, ಹೌದಾ?
ಇಲ್ವಾ ಅಲ್ಲಿ? ಸಮಸ್ಯೆ ಇಲ್ಲ ಅಂತ ಹೇಳಿ ನೇರ ಓಪನ್ ಕೊಡಿ, ಸ್ಟೇಟ್ಮೆಂಟ್ ಕೊಡಿ, ಸಮಸ್ಯೆ ಇಲ್ಲ ಅಲ್ಲಿ ಅಂತ.
ಈಗ ನೋಡಿ, ನಾನು ಹೇಳ್ತೇನೆ ಗೊತ್ತುಂಟಾ, ಈಗ ನಾಳೆ ನಮ್ಮ ಟೆಂಡರ್ ಪ್ರಕ್ರಿಯೆ ಆಗ್ತದೆ.
ಅಲ್ಲ, ನಾಳೆ ಬೇಡ, ಅಲ್ಲೇ ಯಾಕೆ ನೀವು ಕಸ ತುಂಬಿಸಿದ್ದು?
ಟೆಂಡರ್ ಎಷ್ಟು ಮೇಡಮ್?
ಟೆಂಡರ್ ಏನು ಬೇಕಾದ್ರೂ
ಟೆಂಡರ್
ಈಗ
ಮಾಡಿ.
ಅಲ್ಲಿ ಕಸ ರಾಶಿ ಹಾಕಿದ್ದೇಕೆ?
ಎಷ್ಟು ಆಗುದು?
ಅವತ್ತು ನೀವು ಮೀಟಿಂಗ್ ಅಲ್ಲಿ ನೀವಲ್ಲ ಹೇಳಿದ್ದು.
ಈಗ ಈಗ ಆಗುದಿಲ್ಲ. ಹೌದು,
ಹಾ, ಮತ್ತೆ ಯಾಕೆ ರಾಶಿ ಹಾಕಿದ್ದು?
ಎಷ್ಟು ಕೆಲಸ ಆಗ್ಬೇಡ.
ಕಸ ಹಾಕದೆ ಮತ್ತೆ ಈಗ ಅಲ್ಲಿ ಹಾಕಲಿಕ್ಕೆ ಜಾಗ ಇಲ್ಲ ಅಲ್ಲ.
ಜಾಗ ಇಲ್ಲ ಇದ್ರೆ ನಿಮ್ಮ ಗತಿಗಟ್ಟಿಗೆ ಅಲ್ಲಿ ಒಂದು ನಾವು ಬದುಕಬೇಡ ಅಲ್ಲಿ.
ನೀವು ಗತಿಗೆಟ್ಟೆಲ್ಲ ಬೈಬೇಡಿ,
ಗತಿಗೆಟ್ಟು ತುಂಬಾ ತುಂಬಾ
ಮತ್ತೆ ಎಂತದು ಎಂತ ಗತಿಗೆಟ್ಟಲ್ಲದೆ
ಗತಿಗೆಟ್ಟಿದೆ
ಜಾಗಕ್ಕೆ ಹೋಗುದು.
ನಿಮ್ಮ ನಗರ ಪಂಚಾಯತ್ ಗತಿಗೆಟ್ಟಿದ್ದು ಅಲ್ಲ ಅಂತೇಳಿ ಯಾರು ನಾವು ಹೇಳ್ತೇವೆ.
ಅದಕ್ಕೆ ಏನು ಮಾಡಿದೆ ಸರ್ಕಾರ ಜಾಗ ಮಾಡಿಕೊಡ್ಲಿ, ನಾವು ಗತಿಗೆಟ್ಟ ಮಾಡ್ಲಿ.
ನಮಗೆ ಕೆಲಸ ಕೆಲಸ ಇಲ್ಲದೆಲ್ಲ ನಾವು ಬಂದದ್ದು.
ಈಗ ಈಗ ನೀವ್ ಹೇಳಿದ್ರಿ
ನಾವು ಎಷ್ಟು ದಿನ ಆಯ್ತು ಎಲ್ಲ
ಹಾ,
ಅಲ್ಲ, ಇಲ್ಲಿ
ಕೆಲಸಕ್ಕೆ ಹೋಗುದು, ನಿಮಗೆ ಗೊತ್ತುಂಟಲ್ಲ.
ನಿಮಗೆ ಎಷ್ಟು ಸತಿ ನಾನು ನಾನು ಎಷ್ಟು ಸತಿ ಫೋನ್ ಮಾಡಿದೆ?
ನೀವು ಪೌರ ಕಾರ್ಮಿಕರ ದಿನಾಚರಣೆಗೆ ಸೆಟ್ ಕ್ಲೀನ್ ಮಾಡ್ಲಿಕ್ಕೆ ನಾವು ಕಸ ಹಾಕ್ತೇವೆ, ತೆಗೀರಿ ಅಂತ ಟೆಂಡರ್ ಹಾಕ್ತೇವೆ ಅಂತ ಹೇಳಿದ್ರು.
ನಾನೊಂದು ಜವಾಬ್ದಾರಿ ಮಾಡಲಿ ಇದು ಮೆಂಬರ್ ಒಂದೊಂದು ರೆಸ್ಪಾನ್ಸ್ ಮಾಡಿದ್ದೀರಾ?
ಪೌರ ಕಾರ್ಮಿಕರ ದಿನ ಆಯ್ತು, ಎಲ್ಲ ಆಯ್ತು, ದಿನ ಮೂವತ್ತು ಹೆಚ್ಚು ಆಯ್ತು. ತಂದು ಹಾಕಿ ನಾನೇ ಹೇಳುದು ವಾಪಸ್ ತಂದು ಇಲ್ಲಿಗೆ ಹಾಕಿ ಅಂತ.
ಈಗ ನೋಡಿ, ಮೊನ್ನೆ ನಾವು ತಹಶೀಲ್ ನೀವು ಸ್ವಲ್ಪ
ನಗರ ಪಂಚಾಯತ್ ತಂದು ಇಲ್ಲಿಗೆ ಹಾಕಿ.
ನಿಮ್ಮನ್ನು ನಗರ ಪಂಚಾಯತ್ ಅಲ್ಲಿ ಮರಕ ಪಂಚಾಯತ್ ಅಂತೆಲ್ಲ ಹೇಳುದು.
ಅವಕಾಶ ನಾವು ಕೊಟ್ಟಿದ್ದೇವೆ, ಅವಕಾಶ
ಹೇಗೆ ಹೇಳಿ ಅದು ಗೊತ್ತಾಯ್ತು.
ಹಾ, ಮತ್ತೆಂತದು?
ಕೊಟ್ಟಿದ್ದೇವೆ, ನಾವು ಕೊಟ್ಟಿದ್ದೇವೆ.
ಈಗ ನಾವು ನೋಡಿ ತಹಶೀಲ್ದಾರ್
ಯಾರಲ್ಲಿ ಕೇಳ್ಬೇಕು?
ನಮ್ಮನ್ನು ಫೋನ್ ನಿಮಗೆ ನಾನು ಎರಡು ದಿನಕ್ಕೆ ಹಿಂದೆ ಫೋನ್
ಯಾರಲ್ಲಿ ಕೇಳ್ಬೇಕು ನಾವು ಮತ್ತೆ?
ಈಗ ಒಮ್ಮೆ ಹೇಳ್ತೇನೆ, ಜಾಗ ಮೊನ್ನೆ ತಹಶೀಲ್ದಾರ್
ಮಾಡಿದ್ದೇನೆ, ತೆಗೆದಿದ್ದೀರಾ?
ಹೌದು,
ಕೇಳುವಾಗಲೂ ನಾವು ಮಾಡಿ ಕೊಡ್ತೇವೆ ಅಂತ ಹೇಳಿದ್ದೇನೆ. ಏಕಾಏಕಿ ನಮಗೆ ಮಾಡ್ಲಿಕ್ಕೆ ಆಗ್ತದಾ?
ಈಗ ನೀವು ಮೊನ್ನೆ
ನೀವೇ ಮಾಡ್ಬೇಕದ್ದು, ಮತ್ತೆ ನಾವಲ್ಲಿ ಮಾಡ್ಲಿಕ್ಕೆ ಆಗ್ತದ?
ಅದೇ ನಗರದವರೇ ಮಾಡಬೇಕು.
ನೀವು ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನೀವು ಯಾರಲ್ಲಿ ಮಾಡ್ಬೇಕದ್ದು. ನಾವಲ್ಲಿ ನಾವಲ್ಲಿ ಮನೆಯವರು ಮಾಡ್ಬೇಕಲ್ಲಿ, ನಾವು ಜಾಗ ಕೊಡ್ಬೇಕಾ?
ಹಾ, ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ.
ಅದು ನೋಡು, ಈಗ ನಾನು ನಾಳೆ ಬರ್ತಾರಲ್ಲ
ಹಾ
ನೋಡುದಲ್ಲ, ಅಲ್ಲಿ ಕಸ ಕಸ ಯಾಕೆ ತಂದು ಹಾಕಿದ್ದು ನೋಡಿ.
ನಾಳೆಲ್ಲ ಈಗಲೇ ಬರ್ಬೇಕು, ಈಗಲೇ ಬರ್ಬೇಕು.
ನೀವು ಗಾಡಿ ತನ್ನಿ ಆದ್ರೆ
ನೋಡಿ ಸರ್, ಅದು ಜಾಗ ನಮ್ಮದು ಹೌದಾ ಅಲ್ವಾ ಅಂತ ನೀವು ಒಂದು ಎನ್ಕ್ವೈರಿ
ಹಾ, ಅದು ರೆಕಾರ್ಡ್ ಕೊಡಿ,
ಹಾ, ರೆಕಾರ್ಡ್ ಮಾಡಿ ಚೆಕ್ ಮಾಡಿ
ಮಾಡಿ
ದಾಖಲೆ
ನೋಡಿ,
ನಿಮ್ಮ ಜಾಗ
ಕೊಡಿ,
ಡಾಕ್ಯುಮೆಂಟ್ ಉಂಟಲ್ಲ
ಎಲ್ಲ ಮುನ್ನೂರ
ದಾಖಲೆ ನೀವು ದಾಖಲೆ
ಅಲ್ಲಿ.
ಇಪ್ಪತ್ತೆರಡು ಬಾರು ಒಂದು, ಅದು
ತೋರಿಸ್ತಾ ಇಲ್ಲ.
ನಿಮ್ಮ ಗಾಡಿ ಈಗ ಈಗ ಅಲ್ಲಿ ನಾಳೆ ನಾಳೆ ಅಲ್ಲಿ ಗಾಡಿ ಬರ್ಲಿ.
ಎಲ್ಲಿಂದ ಗೊತ್ತುಂಟಾ? ಐವ ಐವತ್ತೇಳರಲ್ಲಿ ಹಾಕಿಕೊಂಡು ನಮ್ದು ನಮ್ದು ಅಂತ ಹೇಳ್ತೀರಿ. ಸರ್ವೆ ಮಾಡಿದ ರಿಪೋರ್ಟ್ ಉಂಟು, ಅದರಲ್ಲಿ ತೋರಿಸಿ ನೋಡು.
ಹಾ ಹೌದು, ನಿಮ್ಮ ಡಾಕ್ಯುಮೆಂಟ್ ಅಲ್ಲ ಅಲ್ಲ ಹಾಗೆಲ್ಲ
ನಿಮ್ಮ ಜಾಗಿನ ಡಾಕ್ಯುಮೆಂಟ್ ತೋರಿಸಿ ನಮಗೆ.
ಆಯ್ತಾ?
ಒಂದು ತುಂಡು ಹಾಕಿದಷ್ಟು ಫಸ್ಟ್.
ಐವತ್ತೇಳನೇ ಸರ್ವೆ ನಂಬರದಲ್ಲಿ ಹಾಕಿಕೊಂಡು ಇದೇ ಜಾಗ ನಮ್ಮದು ಅಂತ ರಿಪೋರ್ಟ್,
ಹಾಗೆಲ್ಲ ನೋಡಿ,
ನೀವು ನಿಮ್ಮ ಈಗ ಮನವಿ ಕೊಡಿ, ನಾವು ತಗೊಳ್ತೇವೆ.
ಸರ್ವೆ ರಿಪೋರ್ಟ್ ತೋರಿಸಿ ನೀವು.
ಮತ್ತೆ ಹೇಗೆ
ಮನೆ ಹಾಗೆ ತಗೊಳ್ಳಿಲ್ಲ, ಹಾಗೆ
ಅಲ್ಲ
ಈಗ ನಾವು ಬಂದಿದ್ದೇವಲ್ಲ, ಈಗ
ವ್ಯವಸ್ಥಿತ ಹೋದ್ರಲ್ಲ,
ಹಾಗೆಲ್ಲ ನೋಡಿ, ಕೊಡಿ ಕೂತ್ಕೊಳ್ಳಿ.
ನಾನು ಸಹ ಇದ್ದೇನಲ್ಲ, ಕೊಡಿ ಮನವಿ.
ಹಾಗೆಲ್ಲ ಹಾಗೆಲ್ಲ ಈಗ ನಿಮಗೆ ನಿಮ್ಮೊಟ್ಟಿಗೆ ನೋಡಿ, ಅಲ್ಲಿ ಬೇಕಾದ ಡಾಕ್ಯುಮೆಂಟ್ ಉಂಟು, ಅಲ್ಲೇ ಜಾಗ ಸರ್ವೆ ಇದು ನಿಮ್ಮ ರೆಕಾರ್ಡ್ ಉಂಟು, ಅದರ ಆರ್ ಟಿ ಸಿ ಉಂಟು, ಮತ್ತೆ ನಿಮ್ಮದು ಅಲ್ಲಿ ಇದು ಎಂತದ್ದು ಆ ಪೊಲೀಸನ ಇದು ಕಂಟ್ರೋಲ್ ಬೋರ್ಡ್ ನಿಮ್ಮದು ಫೈಲ್ ಉಂಟು, ಎಲ್ಲ ಹೇಳಿದ್ರಲ್ಲ ನೀವು ಪರ್ಮಿಷನ್ ಉಂಟು. ನೀವು ಎರಡ್ ಸಾವಿರದ ಹದಿನೈದು ಮೇಲೆ ರಿನ್ಯೂವಲ್ ಮಾಡಿದ್ದೀರಾ, ಎಲ್ಲಿ ಉಂಟು? ನೀವು ಡಾಕ್ಯುಮೆಂಟ್ ತೋರಿಸಿ
ಅಲ್ಲ, ಈಗ ನೀವು ಇವತ್ತೀಗ ನೀವು ತಂದಿದ್ದೀರಿ, ಮನವಿ
ಜಿಲ್ಲಾ
ಸರ್.
ಕೊಡಿ.
ಜಿಲ್ಲಾ ಉಸ್ತುರು ಉಸ್ತುವಾರಿ ಮಂತ್ರಿಯವರಿಗೆ ಮನವಿ ಮಾಡಿದ್ರೆ, ಎರಡು ಜನ ಮನವಿ ಮಾಡಿದ್ರು.
ಸರ್, ಈಗ ಚೀಫ್ ಆಫೀಸರ್ ಒಟ್ಟಿಗೆ ನಿಮಗೆ ಡಾಕ್ಯುಮೆಂಟ್ ಇಲ್ವಾ? ಡಾಕ್ಯುಮೆಂಟ್ ಇಲ್ವಾ ಅಲ್ಲಿಗೆ? ಡಾಕ್ಯುಮೆಂಟ್ ಇಲ್ಲದೆ ನೀವು ಹೇಗೆ ತಂದಾಕ್ತೀರಾ?
ಆ ಮನವಿಗೆ ಇಲ್ಲಿಂದ ಯಾರಿಗೆ ಅಂತ ಹೇಳಿದ್ರೆ ನಗರಾಭಿವೃದ್ಧಿ ಕೋಶದ ನಿರ್ದೇಶಕರಿಗೆ ಸುಳ್ಳು ಇದು ವರದಿ ಕೊಟ್ಟಿದ್ದಾರೆ. ಇಲ್ಲಿ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ Sullia ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ತ್ಯಾಜ್ಯ ನಿರ್ವಹಣಾ ಘಟಕವು ಕಲ್ಲು ಚರ್ಪೆ ಎಂಬ ಪ್ರದೇಶದಲ್ಲಿದೆ. ಇದು ಹೌದಾ?
ಯಾವಾಗ ನಗರ ಅದು? ನಗರಕ್ಕೆ ಕಲ್ಚರ್ಪೆ ಸೇರಿದೆಯಾಗ?
ಕಲ್ಲು ಚರ್ಪೆ ಪ್ರದೇಶ ನಿಮ್ಮ ಪಟ್ಟಣ ಪಂಚಾಯಿತಿಗೆ ಸೇರಿದ್ದು ಹೌದಾ?
ಅದು ನೀವೀಗ ನನಗೆ ಮನವಿ ಕೊಡಿ, ನಾಳೆ ನಮ್ಮ ಮೀಟಿಂಗ್ ಉಂಟು,
ಅದು ಹೇಗೆ? ಹಾ
ಈ
ಇದರಲ್ಲಿ ಮಾತಾಡ್ತೇನೆ, ಕೊಡಿ ಮನವಿ
ಅಲ್ಲಲ್ಲ,
ಕಲ್ಲು ಚರ್ಪೆ ಪ್ರದೇಶದಲ್ಲಿ ಎಷ್ಟು ಮನೆ ಉಂಟು ಅಷ್ಟು ಮನೆಯವರು
ತಗೊಳ್ಳಿ. ಈಗ ನಿಮಗೆ ಎಂತ ಸಮಸ್ಯೆ?
ಹಾ
ಮನವಿ ತಕೊಳ್ಳಿ, ಮನವಿ ತಗೊಂಡು ಕೊಡಿ, ನಾಳೆ
ಟ್ಯಾಕ್ಸ್ ನಿಮಗೆ ಕಟ್ತಾ ಇದ್ದಾರಾ?
ಮತ್ತೆ ಅಲ್ಲ ನೋಡಿ, ನಿಮಗೆ ಮೊನ್ನೆ ನಿಮಗೆ ಇಲ್ಲಿ ಸ್ವಚ್ಛ ಮಾಡಿ ಅಂತ ಹೇಳಿ ಒಂದು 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 ಸನ್ಮಾನ ಮಾಡಿದ್ರು.
ಹೇಳಿ ನೋಡು ಉತ್ತರ ನೀವು.
ಹೌದು, ನೀವು ಅಲ್ಲಿ ತಗೊಂಡು ಇಲ್ಲಿ ಸ್ವಚ್ಛ ಆಯ್ತು, ಅಲ್ಲಿ ತಗೊಂಡೋಗಿ ನಮ್ಮ ಫಾರೆಸ್ಟ್ ತಂದು ಹಾಕಿದ್ರಲ್ಲ, ಅದು
ಈಗ ನಗರದವರು
ಅದೊಂದೇ
ಸರಿಯಾ ಅಂತ ನಾವು ಕೇಳ್ತೇವೆ.
ಬದುಕಬೇಕಲ್ಲ,
ಅಷ್ಟೇ,
ಇದು ನಾಚಿಕೆ ಆಗುದಿಲ್ವಾ?
ನಾವು
ಅಷ್ಟು ಮಾತ್ರ ಅಲ್ಲ ಸ್ವಾಮಿ.
ಅದು ಸರಿಯಾ?
ಬದುಕುದು ಬೇಡವಾ?
ಹಾ,
ನಾವು
ಹೇಳಿ ಚೀಫ್ ಆಫೀಸರ್,
ಇದು
ಬದುಕು ಬೇಡವಾ?
ನಗರದವರು ಕ್ಲೀನ್
ಇವರಲ್ಲಿ ಗೌರವ ಮಾಡಿದ್ದಾರೆ
ನಾ
ಎಷ್ಟು
ಅಲ್ಲಿ ಹೇಗಾದ್ರೂ ಆಗುದು.
ನಾವು ಕ್ಲೀನ್ ಆಗಿ ಬದುಕುದು ಬೇಡವಾ? ಯಾ ಎಲ್ಲರಿಗೂ ಹಕ್ಕಿಲ್ವಾ?
ನೋಡಿ, ಎಷ್ಟು ನಮ್ಮ ನನ್ನ ಸ- ಮಗ ಸಣ್ಣವ ದಿನಾ ನೀವು ಅವರೊಟ್ಟಿಗೆ ಕೆಲಸ ಕೊಡಿ
ಕಸ ಹೊತ್ತಿಸುವುದು ಇದರಲ್ಲಿ ಬೆಳಿಗ್ಗೆ ಏಳು ಗಂಟೆ ಶುರುವಾದರೆ ರಾತ್ರಿ ಹತ್ತು ಗಂಟೆವರೆಗೆ ಸುಡ್ತಾರೆ. ನಮ್ಮ ಮನೆ ಇಡೀ ಆವರಣ ಆಗ್ತದೆ ಹೊಗೆಯಲ್ಲಿ. ನಾನು
ನೋಡಿ.
ಅವರ ಇವರ
ಮೂರು ವರ್ಷ ಆಯಿತು
ಇವತ್ತು ಇವತ್ತು ನೋಡಿ, ಅಲ್ಲ
ಮನವಿ ತಗೊಳ್ಳುವ ಮನವಿ ತಗೊಳ್ಳುವ.
ಮೂರು ವರ್ಷ ಆಯಿತು ನಾನು ಮದ್ದು ಸೇವನೆ ಮಾಡುವುದು.
ಇವತ್ತಿನ ಉದಯವಾಣಿ ಇವತ್ತಿನ ಉದಯವಾಣಿ ಪತ್ರಿಕೆ ನೋಡಿ, ನೀವೆಂತ ಹೇಳಿದ್ರಿ? ನಂಬರ್ ಒನ್ ನಮ್ದು ದೇಶದಲ್ಲಿ ನಮ್ಮ ಘಟಕ, ಇಲ್ಲೇ ಗ್ಯಾಸ್ ಉತ್ಪತ್ತಿ ಮಾಡಿ ಮನೆ ಮನೆ ಹಂಚ್ತೇವೆ.
ಹಾ, ನಮ್ಮ ಘಟಕ ಹೇಗೆಂಟು ಎಷ್ಟು ಮನೆ ಕೊಡ್ತೀರಿ?
ಇವತ್ತು ಇವತ್ತು ಅವರು ಹೇಳಿದ್ದು ತಪ್ಪಲ್ಲ. ನರಕ ಪಂಚಾಯಿತಿಗೆ ಒಂದು ಗ್ಯಾಸ್ ಖರೀದಿ ಮಾಡುವಂತದ್ದು ಇಲ್ಲ. ಗ್ಯಾಸ್ ಇಲ್ಲದೆ ಬಂದು ಮಿಷನ್ ನಿಂತಿದೆ ಅಧ್ಯಕ್ಷರೇ, ನೋಡಿದ್ದೀರಾ?
ಗ್ಯಾಸ್ ಖಾಲಿ ಆಗಿದೆ ಹೇಳ್ತಾರೆ ಅವರು ಹೇಳ್ತಾರೆ, ಗ್ಯಾಸ್ ಖಾಲಿ ಆಗಿದೆ ನಮಗೆ ಕೊಡ್ತಾ ಇಲ್ಲ ಅಂತ
ಗ್ಯಾಸ್ ಇಲ್ಲದೆ ನಗರದ ಮಿಷನರಿ ನಿಂತಿದೆ.
ಅಲ್ಲಿ ಹೋಗಿ ಹೇಳಿ, ನಾವು
ಯಾರಕ್ಕೆ
ಅವರು ಹೇಳ್ತಿರು.
ವಿಸಿಟ್ ಮಾಡ್ತೇವೆ.
ಯಾರು ಅಲ್ಲ, ನಿಮ್ಮ ನಿಮ್ಮ ಒಂದು ಸಣ್ಣ ವಿಚಾರಕ್ಕೆ
ಒಂದು ಮನವಿ ಒಂದು ಮನವಿ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಅದನ್ನು ನೋಡುವಂತ ತಾಳ್ಮೆ ಇಲ್ಲಿ ನಗರ ಪಂಚಾಯತಿಯವರಿಗೆ ಇಲ್ಲ.
ಸರಿ, ನೀವು ಈಗ ಮನವಿ ಕೊಡಿ, ನಾವು ಇದನ್ನು ಮಾಡ್ತೇವೆ, ಕೊಡಿ. ನೀವು ನಾಳೆ ನಮ್ಮದು ಮೀಟಿಂಗ್ ಉಂಟು, ಎಂ ಎಲ್ ಸಿ
ಯಾಕಂದ್ರೆ ಏಪ್ರಿಲ್ ಇಪ್ಪತ್ನಾಲ್ಕನೇ ಏಪ್ರಿಲ್ ಎಂಟನೇ ತಾರೀಕಿಗೆ
ಕೊಡ್ತೇನೆ.
ನೀವೀಗ ಹೇಗೆ ಹೇಳಿದ್ರು ಮನವಿ ಪತ್ರ ಕೊಡಿ, ಮನವಿ ಕೊಡಿ, ನಾನು ನಾಳೆ ಮೀಟಿಂಗ್ ಮಾತಾಡ್ತೇನೆ, ಕೊಡಿ.
ಮನವಿ ಕೊಟ್ಟಿದೆ, ಫೋಟೋ ಸಹಿತ. ನಮಗೆ ತಡೀಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅದು ಹೂಸಿನಿಂದ ಕಡೆ ಮಾಡಿದ್ದಾರೆ ಇವರು.
ಒಟ್ಟು ಸಮೇತ ಅ- ಅದನ್ನು ಸಣ್ಣ ಸಣ್ಣ ಮಗ, ನನ್ನ ಮಗ ನೋಡಿ, ಆ ದಿನಾ ಒಂದು ಕೆಮಿಕಲ್ ವೇಸ್ಟ್, ಆ ಕರಿ ಕಪ್ಪು ನೀರು ಕರಿ ನೀರು ಆ ರೋಡ್ ನಟ್ಟ ಕಾಂಕ್ರೀಟ್ ರೋಡ್ ಅಲ್ಲಿ ಆ ಒಂದು ಹಂಸ ಹಾಕಿದೆ, ಅದನ್ನು ದಾಟಿ ಆಚೆ ಹೋಗ್ತಾನೆ.
ಮಕ್ಕಳು ಮಕ್ಕಳಾದ್ರೂ ನಿಮ್ಮಲ್ಲಿ ಹೇಳಿದೆ ನಾನು, ನೀವು ಹೇಳಿದ್ರಿ ಒಂದು ಯಾ- ಎರಡು ಮೂರು ತಿಂಗಳಲ್ಲಿ ಟೆಂಡರ್ ಆಗಿದೆ, ದುಡ್ಡುಂಟು ಮಾಡ್ತೇವೆ ಅಂತ.
ನನ್ನ ಮಗ ಸಣ್ಣ ಮಗ ಎಲ್ ಕೆ ಜಿ ಬರುವ ದಿನಾ ಗಾಡಿ ತಂದಿದ್ದಕ್ಕೆ ಅದನ್ನೇ ದಾಟಿ ಬರುದು.
ಇಷ್ಟು ಆರು ತಿಂಗಳಾದ್ರೂ ಮಾಡ್ಲಿಕ್ಕೆ ಆಗ್ಲಿಲ್ಲಲ್ಲ. ಒಂದು ಇಂಗು ಗುಂಡಿ ಮಾಡ್ಲಿಕ್ಕೆ ಕಸ ವೇಸ್ಟ್
ಒಂದು ಬರೀ ಆ ನೀರು
ಒಂದು ವರ್ಷ ಆಯ್ತು ಹಿಂಗು
ನೀರನ್ನು
ಹೋಗ ವೇಸ್ಟ್ ನೀರು ಹೋಗುದನ್ನು
ಬಿಡಿ.
ಮಾಡಿ.
ಒಂದು ಇಂಗು ಗುಂಡಿ
ಅಲ್ಲ, ಇದು ಇದೆ ನೋಡಿ,
ಈಗ ಬಂದು ನೋಡಿ.
ಮಾಡ್ಲಿಕ್ಕೆ ಆಗ್ಲಿಲ್ಲ.
ಕೋಟಿ ಮೂರು ಲಕ್ಷ ಇದೆಯಲ್ಲ ಮೇಡಮ್.
ಮತ್ತೆ ನೀವು ಆ ಬಿಲ್ಡಿಂಗ್ ಯಾಕೆ ಹಾಕಲಾಗ್ತಿಲ್ಲ?
ಈಗ ಒಂದು ಕೋಟಿ ಮೂರು ಲಕ್ಷ ಇದೆ.
ಅದು ಈಗ ಇವರಿಗೆ ಹೇಳುವ ಅದಕ್ಕೆ ಮನವಿ ಕೊಡ್ತೀವಿ ನಾಳೆ
ಅದು ಟೆಂಡರ್ ಮಾಡಿದ್ರು,
ನಮಗೆ
ಮನವಿ.
ಅದು ಟೆಂಡರ್ ಕ್ಯಾನ್ಸಲ್
ಅಲ್ಲ,
ಹೇಳುವುದು ಎಂತದು
ಆಗಿದೆ.
ಹೇಳುವಾಗ ನಿಮ್ಮಲ್ಲಿ
ಎಂತದು ಬೇಡ.
ಅಲ್ಲ, ನೀವು
ಎಷ್ಟು ಸಲ ಹೇಳಿದ್ದೇವೆ,
ಕಳೆದ ಏಪ್ರಿಲ್ ಇಪ್ಪತ್ನಾಲ್ಕನೇ
ಅವತ್ತಿನವರೆಗೆ ಟೆಂಡರ್ ಆಗಿದೆ, ಹಣ ಇದೆಯಾ, ಟೆಂಡರ್ ಆಗಿದೆ, ಮಾಡ್ತೀರಾ? ಆ ಚಾವಣಿ, ನಿಮ್ಮ ಮೇಲ್ಚಾವಣಿ ಇದು ನೋಡಿ, ಮಾಡದ ಅವಸ್ಥೆ ನೋಡಿ.
ನೀವು ಏನು ಗೊತ್ತಿಲ್ಲದಾಗೆ ಮಾಡ್ತಿದ್ದೀರಲ್ಲ
ಬಂದು
ಕೊಳಕು ಆಗಿ ಇಡೀ
ಈಗ.
ಬನ್ನಿ, ಎಲ್ರು ಬನ್ನಿ ನೋಡಿ, ನಾವೇನು ಸುಳ್ಳು ಹೇಳುವಂತದ್ದಲ್ಲ.
ಮಳೆ ನೀರೆಲ್ಲ ಒಳಗೆ ಬೀಳ್ತಾ ಉಂಟು.
ಇದು ಎರಡನೇ ಸಲ ಮಾಡು ಹೊತ್ತಿ ಹೋಗೋದು, ಎರಡನೇ ಸಲದ್ದು ಮಾಡು.
ಬೆಂಕಿ.
ಅಲ್ಲ, ನಿಮಗೆ ನಿಮಗೆ ಎಷ್ಟು ಸಲ ಹೇಳಿದೆ, ನೀವು ಒಮ್ಮೆ ವಿಸಿಟ್ ಮಾಡಿದಿರ ಅಲ್ಲಿಗೆ?
ಅಲ್ಲ, ನೀವೇ ಮಾತಾಡ್ಕೊಂಡ್ರೆ ಪ್ರಯೋಜನ ಇಲ್ಲ, ನಮ್ಗೆ ಹೇಳಕ್ ಬಿಡ್ಬೇಕು.
ಹ? ಮತ್ತೆ
ಆ?
ನಿಲ್ಲಿ, ನಿಮಗೀಗ ಹೇಳ್ಬೇಕಲ್ಲ ಇವರು.
ಒಂದು ಕೋಟಿ ಮೂರು ಲಕ್ಷದ್ದು.
ನಮಗೆ ನಿಮ್ಮ ಒಂದು ಕೋಟಿ ಮೂರು ಲಕ್ಷ ನೀವು ಮುನ್ನೂರ ಇಪ್ಪತ್ ಇಪ್ಪತ್ತೆರಡು ಬಾರು ಒಂದಕ್ಕೆ ಹಾಕಿ ಏನು ಬೇಕಾದ್ರೂ ಮಾಡಿಕೊಳ್ಳಿ.
ಹಾ,
ಅಲ್ಲಿ ಕಲ್ಚರ್ಪೆಗೆ ಬಂದ್ರೆ ನಾವು ನಾವು ಏನು ಮಾಡ್ತೇವೆ ಅಂತ ಮತ್ತೆ ನೋಡಿ. ಅಲ್ಲಿ ಇನ್ನು ಹೊಗೆ ಬರಬಾರ್ದು,
ನಿಮಗೆ ನೀವು ಅದಲ್ಲ, ನೀವು ನೀವು ಇನ್ನು ನೋಡಿ, ನೀವು ಇನ್ನು ಮೀಟಿ ಮೇಡಮ್ ಮೇಡಮ್
ಅಲ್ಲ ನಾವು ಅಲ್ಲ
ಹೊಗೆ ಬರಬಾರ್ದು, ಅಲ್ಲಿಗೆ ಕಸ ಬರಬಾರ್ದು.
ಮೇಡಮ್ ಮೇಡಮ್ ನಾನು ಒಂದು ನಾನು ನಾನು ಒಂದು ಲಾಸ್ಟ್ ಒಂದು ಪಾಯಿಂಟ್ ಹೇಳ್ತೇನೆ ನಿಮಗೆ.
ನೀ ಅಲ್ಲ ನೀವೇ ಮಾತಾಡುದಲ್ಲ, ನನಗೊಂದು ಸ್ವಲ್ಪ ಅವಕಾಶ ಕೊಡಿ. ಈಗ ನೀವು ಹೇಳಿ, ಹಾ ಹೇಳಿ ಹಾಗಾದ್ರೆ. ಒಂದು ಮಾತಾಡು, ಒಂದು ನೀವು ಮಾತಾಡ್ಬೇಕು, ಒಂದು ನಾವು
ನಾನು ಹೇಳ್ ನಾನು
ಇಲ್ಲ
ಮಾತಾಡ್ಬೇಕು, ಇಬ್ರು
ಹೇಳ್ತೇನೆ
ನಮ್ಮದು ಮುಗಿಲ, ಹಾ ಮುಗಿಸ್ತೇವೆ, ಕೊಡ್ತೇವೆ ಕೊಡ್ತೇವೆ,
ಮಾತಾಡಿದ್ರೆ ಮುಗಿಯುದಿಲ್ಲ.
ಒಂದು ಒಂದು ಪಾಯಿಂಟ್ ಹೇಳ್ತೇನೆ.
ನಮಗೆ ಬೇಡ ನಿಮ್ಮ ಅವಧಿ.
ನೀವು ಇನ್ನು ಅಲ್ಲಿಗೆ ಕಸಕ್ಕೆ ತಂದು ಹಾಕ್ಬೇಕಾದ್ರೆ ನಿಮಗೆ ಈ ಇವತ್ತಿನ ತಾರೀಕು ಇವತ್ತೆಷ್ಟು? ಇವತ್ತು ಹಾ ಹದಿನೇಳು ತಾರೀಕಿವರೆಗೆ ನಿಮಗೆ ಕ್ಲಿಯರೆನ್ಸ್ ಡಾಕ್ಯುಮೆಂಟ್ ನಮಗೆ ತಗೊಂಡು ಬಂದು ತೋರಿಸ್ಬೇಕು.
ಹದಿನೇಳು ಹದಿನೇಳು
ಯಾವುದು ನೀವು ಅಲ್ಲಿ ನೋಡಿ, ಒಂದು ಜಾಗ ರೆಕಾರ್ಡ್, ಆ ಸರ್ವೆ ನಂಬರ್, ಮತ್ತೆ ಈ ನಮ್ಮ police board permission N O C. ಇವತ್ತಿನವರೆಗೆ ಆಲ್ರೆಡಿ ಪಂಚಾಯತ್ ಯಾವುದೇ ಪರ್ಮಿಷನ್ ಉಂಟು, ಆಲ್ರೆಡಿ ಪಂಚಾಯತ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಾಕುದು, ಅವರ ಪರ್ಮಿಷನ್ ಬೇಕಾಗಿದೆ. ಮತ್ತೆ ನಿಮ್ಮದು ಪೊಲೀಸ್ ಬೋರ್ಡ್ ಮೆಡ್ರಾಸ್ ನಮಗೆ ಕ್ಲೀನ್ ಆಗಿ ಡಾಕ್ಯುಮೆಂಟ್ ಬೇಕು. ಡಾಕ್ಯುಮೆಂಟ್ ಇದ್ರೆ ಮಾತ್ರ ನಾವು ಗಾಡಿ ಗಾಡಿ ಅಲ್ಲಿ ಬಿಡುದು, ಇಲ್ಲದ್ರೆ ನಾವು ಸರ್ವತ್ರ ಅಲ್ಲಿ ಗಾಡಿ ಕಸದ ಗಾಡಿ ಬರ್ಲಿಕ್ಕೆ ಬಿಡುವುದೇ ಇಲ್ಲ.
ಈಗ ಈಗ ನೋಡಿ, ನಾವು ಇನ್ನೂ ಸಹ ಇದು ಕಸ ಹಾಕಿದ್ರೆ ಟೆಂಡರ್ ಇರ್ತದೆ ನಮ್ಮಲ್ಲಿ
ಹಾ, ಅಲ್ಲಲ್ಲ, ನೀವು
ನೀವು ಎಂತ ಬೇಕಾದ್ರೆ ಈಗ ಅಲ್ಲಿ ತುಂಬಿಸಿದ
ಅಲ್ಲ,
ಡಾಕ್ಯುಮೆಂಟ್ ಇಡಿ.
ಯಾಕೆ?
ಅದಕ್ಕೆ ಇನ್ನು ನಿಮ್ಮಲ್ಲಿ ತುಂಬಿಸೋದು
ಹಾ
ಅಲ್ಲ, ಅಲ್ಲಿ
ಬೇಡ. ಇನ್ನು
ಹಾ ನೀವು
ತುಂಬಿಸಿದ ಯಾಕಾದ್ರೆ?
ಅದು ಟೆಂಡರ್ ಆಗ್ಲಿಲ್ಲಲ್ಲ, ಟೆಂಡರ್.
ಡಾಕ್ಯುಮೆಂಟ್ ತೋರಿಸಿ.
ಆಗುವ ತನಕ ಪ್ರಾಬ್ಲಮ್.
ಟೆಂಡರ್ ಆಗಿದ್ರೆ ಅಲ್ಲೇ ತಂದು ರಾಶಿ ಹಾಕುದಾ? ಬರ್ನಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅದಕ್ಕೆ ಅಲ್ಲಿ ಬರ್ನಿಂಗ್ ಮಿಷನ್ ಹಾಳಾಗಿದೆ ಈಗ.
ಹಾ
ಆ ಹಾಳಾದ್ರೆ ಅಲ್ಲಿ
ಹಾ,
ಮೊನ್ನೆ ಮೂರು
ಇಲ್ಲಿ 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 ಖಾಲಿ ಮಾಡಿ ನೀವು ಪ್ರೊಸೆಸ್ ತಗೊಂಡ್ರಲ್ಲ, ಯಾವ ಮರ್ಯಾದೆಗೆ ತಗೊಂಡದ್ದು?
ಒಪ್ಪಿಕೊಳ್ಳಿ, ಅದೇ ಅದು ಹಾಳಾಗಿದೆ. ಇಲ್ಲಿ ನೋಡಿ, ಅಲ್ಲ ಪತ್ರಿಕೆಯವರೇ,
ಹಾ
ನಾಚಿಕೆ ಆಗುದಿಲ್ಲ ನಿಮಗೆ?
ಈಗ ಇವ್ರು ಹೇಳಿದ್ರೆ ನಮ್ದು ಮಿಷನ್ ಚಾಲು ಉಂಟು, ಎಲ್ಲ ವರ್ಕ್ ಆಗ್ತಾ ಇದೆ. ಅಧ್ಯಕ್ಷರು ಹೇಳಿದ್ರೆ ಮಿಷನ್ ಹಾಳಾಗಿದೆ.
ಅಲ್ಲ, ಈಗ ಮೊನ್ನೆ ಅಂತ
ಹೌದು.
ಇಲ್ಲಿಂದ
ಇದು ಯಾರ
ಸ್ವಲ್ಪ ಸ್ವಲ್ಪ ರಿಪೇರಿ
ಖಾಲಿ ಮಾಡಿ ಪ್ರೊಸೆಸ್
ಮಾತು
ಮಾಡ್ಲಿಕ್ಕೆ ಆಗುದಿಲ್ಲ.
ನೋಡಿ,
ತಗೊಂಡಿದ್ದಾರೆ.
ನಂಬುದು, ಯಾರ ಮಾತನ್ನು ನಂಬುದು?
ಇವತ್ತು ಇವತ್ತು ನಾವು
ನೋಟೆಡ್ ಮಾಡಿಕೊಳ್ಳಿ.
ಕಸ ಕಸ
ನಿಮ್ಮ ಕಸ
ಒಬ್ರು ಹಾಗೆ ಹೇಳ್ತಾರೆ, ಇನ್ನೊಬ್ರು ಹೀಗೆ ಹೇಳ್ತಾರೆ.
ಬರ್ನ್ ಆಗುವಂತದ್ದು ಈಗ ಈಗ ಹೆಚ್ಚು ಕಮ್ಮಿ ಒಂದು ಹತ್ತು ದಿವಸ ಆಯ್ತು ನಿಂತು, ಅಲ್ಲಿವರೆಗೆ ಕಸ ಸುಡ್ತಾನೆ ಇದ್ರು.
ಹಾ ಹಾ, ಹೌದು. ಈಗ ಈಗ
ಕಸ ಸರ್ ಬರ್ತಾ ಉಂಟು.
ಪ್ಲಾಸ್ಟಿಕ್ ಅನ್ನು, ಕಸ ಅಲ್ಲ ಪ್ಲಾಸ್ಟಿಕ್.
ಇವತ್ತು ನೋಡಿ, ಗಾಡಿ ಬೆಳಿಗ್ಗೆ ಸ್ಟಾರ್ಟ್ ಆಗಿ ಲೋಡ್ ಆಗಿ ನಿಂತಿದೆ.
ಇದು ನಾನು ಎರಡು ದಿನಕ್ಕೆ ಹಿಂದೆ ಓಡಿದೆ, ಇದು ಹೊರಗೆ ಬರ್ತಾ ಉಂಟಲ್ಲ ಏನಂತ.
ಹ್ಮ್
ಅವ್ ಕಾರ್ಮಿಕರ ಹತ್ರ ಹೇಳಿದ್ರೆ ನಮಗೆ ಸಂಬಳ ಆಗ್ಲಿಲ್ಲ ರೀ, ಎರಡು ತಿಂಗಳಾಯ್ತು ನೋಡಿ, ನನ್ನ ಮಿಸ್ಸಸ್ Sullia ನಗರಕ್ಕೆ ಬೇರೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಕೆ- ಅಲ್ಲಿ ನಗರ ಪಂಚಾಯತಿಯಲ್ಲಿ ಬಂದು ವಿಚಾರಣೆ ಮಾಡಿದ್ರೆ ನಿಮಗೆ ಟೆಂಡರ್ ಕೊಟ್ಟವರು ಪಟ್ಟಣ ಶೆಟ್ಟಿ, ನೀವು ಅವರ ಹತ್ರ ಹೋಗಿ ಹಣ ಕೇಳಿಕೊಳ್ಳಿ, ನಮ್ಮ ಹತ್ರ ಬರಬೇಡಿ.
ಹೋಗಿ ಅವಟ್ಟಿಗೆ ಕೇಳಿ.
ಇದು ಇವರ ಉತ್ತರ. ಅಲ್ಲ, ನಾನು ಹೇಳುದು ನಮ್ಮ ಶಾಪ ಅವರ ಶಾಪ ಎರಡು ಶಾಪ ತರ್ತದೆ, ಇದಂತೂ ಸತ್ಯ.
ಇದು ನಗರ ಪಂಚಾಯತ್ ಸರಿಯಾ?
ಅಲ್ಲ, ಇನ್ನು ನಾವು ನೋಡಿ ಅಶೋಕಣ್ಣ, ಇನ್ನು ಕಸ ಬರ್ಬೇಕು.
ನಗರ ಪಂಚಾಯತಿಗೆ ಅವರು ಬದುಕಬೇಡ್ವಾ? ಒಬ್ರು ಕಾರ್ಮಿಕರು ಬದುಕಬೇಡ್ವಾ ಹೇಳಿ?
ಈಗ ನಾಳೆ ನಾಳೆ ನಮ್ಮಲ್ಲಿ ಮೀಟಿಂಗ್ ಉಂಟು ಫೈನಲ್.
ಯಾವುದೇ ನೀವು ಕಾರ್ಯಕ್ರಮ ಮಾಡಿ ಅಲ್ಲ ಕೊಡ್ತೇವೆ.
ನೀವು ಲೆಟರ್ ಕೊಡುದಾದ್ರೆ ಈಗ ಮನವಿ ಕೊಡಿ, ಇಲ್ಲ ನನಗೆ ಬೇರೆ ಹೋಗುವುದು ನಾನು ನೋಡಿ ಇಲ್ಲಿ ಬಂದದ್ದು ಈಗ ಏನು ನೀವು ಮನವಿ
ಆಯ್ತು ಆಯ್ತು. ನೀವು
ಅಲ್ಲ, ನಿಮ್ಮ ನಿಮ್ಮ
ಕೊಡಿ.
ನೋಡಿ, ನೀವು ಏನು ಏನು
ಕೆಲಸ ಕಾರ್ಯಗಳಿಗೆ ನಾವು ತಡೆ
ನಾನು ಹೀಗೆ ಅಂತ
ಕಸ ತಗೊಂಡು
ಮಾಡುದಿಲ್ಲ ಮೇಡಮ್.
ಹೋಗ್ತೇನೆ. ನಾನು ಯಾಕೆ ನಿಮ್ಮನ್ನು ನೋಡಿ, ನಾನು ಇವರಿದ್ರು ನಾವು ನೇರ ಹೋಗಿ ಯಾಕೆ ಸುಟ್ಟಿದ್ದಾರೆ ಅಂತ ಕೇಳಲಿಕ್ಕೆ ಬಂದದ್ದು.
ಬರಬೇಕಾದ್ರೆ ನಿಮಗೆ ಕ್ಲೀನ್ ಆಗಿ ಡಾಕ್ಯುಮೆಂಟ್ ಇರ್ಬೇಕು. ಡಾಕ್ಯುಮೆಂಟ್ ತಗೊಂಡು ಬಂದು ತೋರಿಸಿ ನಿಮ್ಮದು.
ಇದು ಮೊದಲಿನಿಂದಲೇ ಆದ ಸಮಸ್ಯೆಗಳು, ಈಗಲ್ಲ.
ಇಲ್ಲದ್ರೆ ನಾವು ಇಲ್ಲಿಗೆ ಬರ್ತೇವೆ, ಇಲ್ಲದ್ರೆ ಅಲ್ಲಿಗೆ ಬನ್ನಿ.
ನೀವು ಏನಿದ್ರು ಮೇಡಮ್ ಈಗ ಇದು ಮಾಡಿದಾರಲ್ಲ, ಇದೇ
ಹಾ
ಅಲ್ಲ, ಈಗ ನೋಡಿ, ಅದಕ್ಕೆ ಮಾಡ್ಲಿಕ್ಕೆ ಅಂತ ಹೇಳಿ ನೋಡಿ, ನಮ್ಮಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಪ್ರಾಬ್ಲಮ್ ಉಂಟು.
ರೀತಿ ಅಲ್ಲಿ ಸಹ ಮಾಡಿಕೊಡಿ ನೀವು ಬಿಟ್ಟರೆ.
ಹಾ
ತಿಂಗಳಲ್ಲಿ ಒಂದು ಸಲ ಎರಡು ಸಲ ಬರ್ತಾರೆ. ನಾನೀಗ ಆ ವಿಷಯ ಆಗಿರುವ ಕಾರಣ ಈಗ ನಾಳೆ ಸಹ ನಮ್ಮ ಎಂ ಎಲ್ ಸಿ ಅವರು ಬರ್ತಾರೆ, ನಾನು ಅವರ ಗಮನಕ್ಕೂ ತರ್ತೇನೆ ನಾಳೆ.
ಅವ್ರು ಫೋನೇ ತೆಗೀದಿಲ್ಲ. ಹ್ಮ್ ಹ್ಮ್
ಹೇಗೆ ಅಂತ ಹೇಳಿ ನಾನು ಹೇಳುದು ಹೇಗೆ ಅಂತ, ಸರಿಯಾದ ಒಂದು ವ್ಯವಸ್ಥೆ ಆಗೋ ತನಕ ನಾವು ಟೆಂಡರ್ ಮಾಡಿ ಆ ಕಸವನ್ನು ಹೊರಗೆ ಸಾಗಾಟ ಮಾಡುವಂತ ಹೇಳುದು. ಯಾಕೆಂತ ಎಲ್ಲಿ ತುಂಬಿಸಿದ್ರು ನಿಮಗೂ ಸಮಸ್ಯೆ ಆಗ್ತದೆ, ನನಗೆ
ಹೌದು.
ಹೌದು ಮೇಡಮ್, ಸಾಗಾಟ ಮಾಡಿ,
ಗೊತ್ತುಂಟು, ನಮಿಗೂ ಸಮಸ್ಯೆ ಆಗ್ತದೆ. ಆದ ಕಾರಣ ಟೆಂಡರ್ ಮಾಡಿ ಆದ ಕಸವನ್ನು ನಾವು ಹೊರಗಡೆ ಸಾಗಿಸುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಈಗ. ಅಂದ್ರೆ ಅದಕ್ಕೆ ಸರಿಯಾದ ಒಂದು ಜಾಗ ಸಿಗ್ಬೇಕು ನಮಗೆ. ಅದಲ್ಲದೆ ಇನ್ನು ಅಲ್ಲಿ ಇಲ್ಲಿ ತುಂಬಿಸಿ ಏನ್ ಮಾಡ್ಲಿಕ್ಕೆ ಆಗ್ತದೆ?
ಹೌದು.
ಈಗ ನಿಮ್ಮ
ಜಾಗ ಉಂಟಲ್ಲ.
ಒಂದು ನಿಮಿಷ ಅಧ್ಯಕ್ಷರೇ,
ಕಲ್ಚರ್ ನೀವು ನಮಗೆ ನಿಮ್ಮ ಮೇಲೆ ಅಭಿಮಾನ ಉಂಟು, ಇಲ್ಲ ಅಂತ ನೀವು ನಮಗೆ ಬದುಕಬೇಕು, ನಾವು ನಿಮಗೂ ಅನ್ಯಾಯ ಮಾಡ್ಲಿಕ್ಕೆ ನಾವು ಇದು ಮಾಡುದಿಲ್ಲ. ಯಾಕೆಂದ್ರೆ ನಮಗೆ ನಿಮ್ಮ ಜೀವನ ಸಹ ಇರುವಂತದ್ದು ಅಲ್ವಾ?
ಅಧ್ಯ ಅಧ್ಯಕ್ಷರೇ
ನನಗೆ ಸಿಕ್ಕಿದ ಅವಧಿ ಖಾಲಿಗೆ ಒಂದು ವರ್ಷದ ಅವಧಿ, ಅದರಲ್ಲಿ ಸಹ ನಮಗೆ ಅಷ್ಟು ಕೆಲಸ ಮಾಡ್ಲಿಕ್ಕೆ ನನಗೆ ಅಂದ್ರೆ ಅಧಿಕಾರಿಗಳ ಕೊರತೆ ಉಂಟು. ನಾವು ಹೇಳಿದಾಗ ಇವತ್ತು ಒಂದು ಕೆಲಸ ಬೇಕಾದ್ರೆ ಒಂದು ಟೆಂಡರ್ ಆಗ್ಬೇಕು, ಒಂದು ತಿಂಗಳು ದಾಟಬೇಕು. ಎಷ್ಟು ನಾವು ಮೇಲೆಗೆ ಡಿ ಸಿ ಹತ್ರ ಹೋದೆ, ಎಲ್ಲಾ ಕಡೆ ಹೋದೆ, ನಾನು ಮನವಿ ತಗೊಂಡು ಒಂದು ಅಧಿಕಾರಿಗಳನ್ನು ವಾರದಲ್ಲಿ ಮೂರು ಸಲ ಕೊಡಿ, ನಮ್ಮ ಕೆಲಸ ಮಾಡಿಸ್ತೇವೆ. ಯಾಕೆ ಅವರು ಒಂದು ಅಧಿಕಾರಿಗಳನ್ನು ಸರಿಯಾಗಿ ಒಂದು ಕೊಡ್ಲಿಕ್ಕೆ ಆಗುದಿಲ್ಲ ನಮಗೆ? ಅವರಿದ್ರೆ ನಮಗೆ ಈ ಸಮಸ್ಯೆ ಉಂಟಾ? ಆರೋಗ್ಯಾಧಿಕಾರಿ ಕೆಲಸವನ್ನು ಇನ್ನೊಬ್ಬನಿಗೆ ಮಾಡ್ಲಿಕ್ಕೆ ಆಗ್ತದಾ? ನನಗೆ ನನ್ನದನ್ನು ಹಾಗೆ ಮಾಡಿ ಹೀಗೆ ಮಾಡಬಹುದು ಅಂತ ಹೇಳಿಕೆ ಒಂದು ಪ್ರೊಸೀಜರ್ ಅಲ್ಲಿ ಹೇಳಲಿಕ್ಕೆ ಆಗ್ತದಾ?
ನೀವು ಇಲಾಖೆ ಪ್ರಾಬ್ಲಮ್ ನಮ್ಮಲ್ಲಿ ಹೇಳ್ಬೇಡಿ.
ಹಾಗಾಗಿ ಇಷ್ಟು ಸಮಸ್ಯೆ ಆಗಿದೆ ಹೊರತು ಇಲ್ಲದಿದ್ರೆ ಈ ಮಷ ಮೊದಲು ಮಿಷನ್ ಹಾಕಿದ್ದೌದು, ಈಗಲ್ಲ, ಆಗೀಗ ತುಂಬಾ ಸಮಯ ಆಯ್ತು. ಆದ್ರೂ ನನಗೆ ಕೂಡಿದಷ್ಟು ನಾನು ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಈಗ ನಾಳೆ ಹ್ಮ್
ಅಧ್ಯಕ್ಷರೇ ಒಂದು ನಿಮಿಷ. ಇದು ನಮ್ಮ ಶಾಸಕೀಯರು ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡಲಿಲ್ಲ ಆಗಸ್ಟ್ ಹನ್ನೆರಡನೇ ತಾರೀಕು ಸೋಮವಾರ.
ಹ್ಮ್
ಆ ದಿವಸ ತಹಸೀಲ್ದಾರ್ ಹೇಳಿದ್ರಲ್ಲ, ಇದಕ್ಕೆ ಸೂಕ್ತವಾದ ಜಾಗೆಯನ್ನು ನಾವು ನೋಡ್ತಾ ಇದ್ದೇವೆ, ಅಲ್ಲಿಗೆ ಇನ್ನು ಬರುವುದಿಲ್ಲ ಕಸ, ಬೇರೆ ಕಡೆ ಆಗ್ತದೆ.
ಹ್ಮ್
ಅದೇನಾಯ್ತು?
ಆನಂತರ ತಹಶೀಲ್ದಾರ್ ಇಲ್ಲಿ ಬರುದೇ ಇಲ್ಲ ಅಲ್ಲ, ನಾವು ಹೋಗಿ ಕೇಳ್ಬೇಕು ಏನಾಯ್ತು ಮೇಡಮ್, ಜಾಗ ನೋಡುವ ಅಷ್ಟು ಉತ್ತರ.
ಅದು ಮೇಡಮ್ ಅಲ್ಲ, ಅದು ಇದು ಸರ್.
ಇವರು ಮಂಜುನಾಥ್ ಸರ್.
ಅಲ್ಲ, ಆ ನಂತರ ಒಂದು ಜಾಗೆ ಬಂತು ನಿಮ್ಮದೇ ಕ್ಷೇತ್ರ ದುಗಲಡ್ಕದಲ್ಲಿ.
ಹ್ಮ್
ಹ್ಮ್
ಆ ದುಗಲಡ್ಕದಲ್ಲಿ ಜಾಗೆ ಬಂತು. ಆಮೇಲೆ ಅದು ಏನಾಯ್ತು ಅಂತ ಹೇಳಿದ್ರೆ ಅದಕ್ಕೆ ಡಿಮ್ಡ್ ಫಾರೆಸ್ಟ್, ಫಾರೆಸ್ಟ್ ನವರು ಎನ್ ಓ ಸಿ ಕೊಡ್ತಾ ಇಲ್ಲ ಅಂತ. ಆಮೇಲೆ ನಿಮ್ದೇ ಸಭೆಯಲ್ಲಿ ಬಂತು, ನಮ್ದು ಏನು ತಕರಾರಿಲ್ಲ, ಕ್ಲಿಯರೆನ್ಸ್ ಇದೆ, ಏಕೆ ಅಲ್ಲಿಗೆ ಹೋಗುದಿಲ್ಲ
ಫಾರೆಸ್ಟ್ನವರು ಅಲ್ಲ, ಅದು ಏನಿಲ್ಲ.
ಫಾರೆಸ್ಟ್ನವರು ಕ್ಲಿಯರೆನ್ಸ್ ಇದೆ ಅಂತ
ಕಸ?
ಯಾರು ನಮ್ಮ ಪಂಚಾಯತ್
ಹಾಗಾದ್ರೆ
ದುಗಲಡ್ಕದಲ್ಲಿ
ಅಲ್ಲ.
ಅಲ್ಲ, ಫಾರೆಸ್ಟ್
ಮುನ್ನೂ
ಕ್ಲಿಯರೆನ್ಸ್ ಆಗಿದೆ,
ಕಸ ಅಲ್ಲ,
ಸ್ಟೇಟ್ಮೆಂಟ್ ಉಂಟು,
ನಮ್ಮದೇನು ಸಮಸ್ಯೆ ಇಲ್ಲ.
ಕಸದ್ದು ಬಂದದ್ದು ಮೊನ್ನೆ
ಅದರ ಕಾಪಿ ನನ್ನೊಟ್ಟಿಗೆ ಉಂಟು, ಅವರು
ಅಲ್ಲ, ಗೊತ್ತುವಳಿ
ಅಲ್ಲ.
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮ್ಮದು
ಗೊತ್ತುವಳಿ ಮಾಡಿ
ಈಗ ನೋಡಿ,
ಅದರಲ್ಲಿ
ಮೂರು ಎಕರೆ ಅಂತ
ದುಗ್ಗಲಡ್ಕಕ್ಕೆ ಹೋಗುದು
ಅಬ್ಜೆಕ್ಷನ್ ಇಲ್ಲ ಅಂತ.
ಕೊಟ್ಟಿದ್ದಾರಲ್ಲ, ಏಕೆ ಹೋಗ್ಲಿಲ್ಲ?
ಅಂತ ಹೇಳಿ ನಮ್ಮಲ್ಲಿ ಮೀಟಿಂಗ್ ಅಲ್ಲಿ ಆದದ್ದಲ್ಲ.
ಹಾ
ಪಿ ಡಿ ಅವರು ಬಂದು ಏಕಾಏಕಿ ನಾನು ನ್ಯೂಸ್ ನೋಡಿದ್ದೇನೆ, ಪೇಪರ್ ಅಲ್ಲಿ ಉಂಟು, ಸ್ಥಳ ನಿಗದಿಯಾಗಿದೆ ಹೇಳುವಾಗ ಪಿ ಡಿ ಅವರು ನಮಗೆ ಬಂದು ಹೇಳಿದ್ದಾರೆ ನಿಮ್ಮ ಜಾಗ ಉಂಟು.
ಹ್ಮ್
ನನಗೆ ಹೇಳಿದಾರೆ ಸರ್, ನಿಮಗೆ ಹೇಳಿದ್ದಾರೆ. ಬಂದು ನೋಡಿದ್ದು ಪಿ ಡಿ ಅವರು ಹೇಳಿಲ್ಲ. ಎಲ್ಲ ನ್ಯೂಸ್ ಅಲ್ಲಿ ಬಂತು. ಸಂಜೆ ಆಗುವಾಗ ನೋಡ್ತೇನೆ ಕಾದಿರಿಸಲಾಗಿದೆ ಅಲ್ಲಿ ಜಾಗ. ಆಗ ಪಿ ಡಿ ಅವರು ನಮಗೊಂದು ಕೇಳ್ಬೇಕಿತ್ತಲ್ಲ ಮಾಹಿತಿ.
ಹ್ಮ್ ಹೌದು.
ಅಲ್ಲಿ ಬಂದು ನೇರ ಹೇಳುವಾಗ ನಮಗೊಂದು ಹೇಳ್ಬಹುದಿತ್ತಲ್ಲ, ಅವ್ರು ಹೇಳಲಿಲ್ಲ.
ಅಲ್ಲ ಅಲ್ಲ ಅಲ್ಲ,
ನಾನು
ಅಲ್ಲ, ನಿಮಗೆ ದಾಖಲೆ
ಅಬ್ಜೆಕ್ಷನ್ ಅದು ಯಾರ್ದು?
ಪೇಪರ್ ಅಲ್ಲಿ
ಬಂದಿದೆಲ್ಲ, ಪತ್ರಿಕೆಯಲ್ಲಿ ಬಂದಿದೆಲ್ಲ, ನಿಮ್ಮ ಜಾಗೆ ಅಂತ ನಿಮ್ಗೆ ನೋಡ್ಲಿಕ್ಕಾದ್ರೂ ಹೋಗ್ಬೋದಲ್ಲ,
ಅಲ್ಲ, ಹೌದು, ಫಾರೆಸ್ಟ್ನವರದ್ದು,
ಅಲ್ಲ, ನಾನು ನೋಡಿದ್ದೇನೆ, ಅದು ನೋಡಿದ್ದೇನೆ.
ನಮ್ಮದು ಜಾಗೆ ಉಂಟು ಅಂತ. ಹ
ನೋಡುವಾಗ ಅವ್ರು ಹೇಳ್ತಾರೆ ಹೇಗೆ ಅಂತ ಹೇಳಿದ್ರೆ ಫಾರೆಸ್ಟ್ ಅಲ್ಲಿ ಉಂಟು ಅಂತ. ಈಗ ಹೇಳುವಾಗ ಇವ್ರು ಕೊಡುದಿಲ್ಲ, ಇವ್ರು ಕೊಡುದಿಲ್ಲ.
ಫಾರೆಸ್ಟ್ನವರು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಉಂಟು.
ಇಲ್ಲಿ ಅವರು ಅರ್ಜಿ ಬಂದಿದೆ ಯಾರ್ದು, ಕೆ ಎಫ್ ಟಿ ಸಿ ಅವರು.
ಹಾ ಹಾ
ಅದು ಅವರು ನಮ್ಮಲ್ಲಿ ಇಷ್ಟು ಮರ ಉಂಟು, ನಾವು ಕಡಿಲಿಕ್ಕೆ ಒಪ್ಪಿಗೆ ಕೊಡುದಿಲ್ಲ ಅಂತ
ಅಲ್ಲ, ಅವರದು ನಮ್ಮದು ಜಾಗಕ್ಕೆ ಇದು ಡೀಮ್ಡ್ ಫಾರೆಸ್ಟ್, ಅದು ಯಾವುದೇ ಅಭ್ಯಂತರ ಇಲ್ಲ ಅಂತ ಇಲ್ಲಿ ಅವರು ಕೊಟ್ಟಿದ್ದಾರೆ, ಕ್ಲಿಯರ್ ಅವ್ರದ್ದು ಕ್ಲಿಯರ್ ಉಂಟು.
ಅವ್ರು ಕೊಟ್ಟಿದ್ದಾರೆ. ಹೌದು, ನಾನು ರೇಂಜರ್ಗೆ ನೀವು ಕೇಳಿ, ನಾನು ರೇಂಜರ್ಗೆ ಮಾತಾಡಿದೆ, ಯಾರಿಗೆ, ಮಂಜುನಾಥ್ ಸರ್ಗೆ.
ಹಾ ಹಾ
ಅವ್ರು ಹೇಳಿದ್ರು
ಅದು
ಹಾಗಾದ್ರೆ
ನಮ್ಮ ಇದರಲ್ಲಿ ಉಂಟು ಅಂತ.
ಅವರದ್ದು ನೋಡಿ, ಅದು ಡಿಪಾರ್ಟ್ಮೆಂಟ್ ಅವರು, ಅದು ಡಿ ಸಿ ಅವರು ಮತ್ತೆ ಅವರವರು ಮಾತಾಡಿ ಎಂತ ಅನ್ನೋದು ಅದು ಅವ್ರ ಮರ ಕ್ಲಿಯರೆನ್ಸ್ ಅವ್ರು ಮಾಡಿಸ್ತಾರೆ,
ಕೆ ಎಫ್ ಟಿ ಸಿ ಅವ್ರದ್ದು ಹ್ಮ್ ಕೆ ಎಫ್ ಟಿ ಸಿ ಅವರು ಕೇಳುವಾಗ ಅದು ನಮ್ಮ ಇದರಲ್ಲಿ ಉಂಟು ಅಂತ ಹೇಳಿ ನಮ್ಮ ಮರ ಇಷ್ಟು ಕಡಿಲಿಕ್ಕೆ ಉಂಟು, ಅವರ ಲೆಟ್ರು ಇಲ್ಲಿಗೆ ಬಂದಿದೆ.
ಅದು ಮಾಡಿಸ್ತಾರೆ. ಅದು ನಿಮ್ಮ ಮೈನ್ ರೋಡ್ ಅಲ್ಲಿ ಎಷ್ಟು ಮರದ ಡಿಗ್ರಿ ಉಂಟು ಈಗ ಎಲ್ಲ ಅವರು ಫಾರೆಸ್ಟ್ನವರು ಅದು ಅವರವರು ಕ್ಲಿಯರ್
ಹಾಗಾದ್ರೆ
ಅದೇ ಸರ್, ಈಗ
ಮಾಡಿ, ನಾವು ನಮ್ಮ ಅಬ್ಜೆಕ್ಷನ್ ಇಲ್ಲ ಅದರಲ್ಲಿ, ಫಾರೆಸ್ಟ್ನವರು.
ಮುನ್ನೂರ ಇಪ್ಪತ್ತೆರಡು ಮುನ್ನೂರ ಇಪ್ಪತ್ತೆರಡು ಬಾರ್ ಒಂದು, ಅದರಲ್ಲಿ ಮೂರು ಎಕರೆ ಉಂಟಲ್ಲ, ಅದು ಎಲ್ಲಿ ಉಂಟು?
ಅದೇ ನನಗೆ ಗೊತ್ತಿದ್ದ ಪ್ರಕಾರ ಅದು ಅವರು ಅಲ್ಲ ಅಂತ ಹೇಳ್ತಾರೆ, ಇವರು ನಮ್ಮದಲ್ಲ ಅಂತ ಹೇಳ್ತಾರೆ. ಅವರು ಅವ್ರು ನೋಡುವಾಗ ನಮ್ಮ ಜಾಗ ನಾವು ನಿಮಗೆ ಬಿಟ್ಟು ಕೊಡುದಿಲ್ಲ ಅಂತ ಹೇಳ್ತಾರೆ. ಯಾರು, ಕೆ ಎಫ್ ಟಿ ಸಿ
ಹೌದು, ಅಲ್ಲೇ ನೋಡಿ ನೋಡಿ ಈ ಮೂರು ಎಕರೆ ಕಲ್ಲು ಚರ್ಪೆ ಹಾಕುವುದಕ್ಕೆ ಫಾರೆಸ್ಟ್ನವರು ಅಬ್ಜೆಕ್ಷನ್ ಉಂಟು, ಮತ್ತೆ ದುಗ್ಗಲಕದ ಹಾಕೋದಕ್ಕೆ ಫಾರೆಸ್ಟ್ನವರು ಅಬ್ಜೆಕ್ಷನ್ ಇಲ್ಲ, ಅವ್ರು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ.
ಯಾವುದು? ಮುನ್ನೂ ಮುನ್ನೂರ ಇಪ್ಪತ್ತೆರಡು ಬಾರ
ಫಾರೆಸ್ಟ್ ಅವ್ರದ್ದಿಲ್ಲ, ಕೆ ಎಫ್ ಟಿ ಸಿ ಅವ್ರದ್ದು ಉಂಟು.
ಇಲ್ಲ, ಹಾ ಹೌದು, ಅವರದ್ದು ಮರ ಇರುವಂತದ್ದು ಮಾತ್ರ, ಅದು ಅವರವರು ಡಿ ಸಿ ಅವರವರವರು ಕ್ಲಿಯರ್ ಮಾಡಿಕೊಡ್ತಾರೆ.
ಮತ್ತೆ ಅಲ್ಲಿಯ ಗ್ರಾಮಸ್ಥರ ಜಾಗ ಉಂಟು. ಅಲ್ಲಿಗ ನೋಡಿ ಅವರು ಸಹ ಹೇಗೆ ಹೇಳುದು ಅಂತ ಹೇಳಿದ್ರೆ, ಅಲ್ಲಿ ಜಾಗ ಇದ್ರೆ ನಿವೇಶನಕ್ಕೆ ಕೊಡಿ, ನಾವು ಏನು ಇದು ಮಾಡುದಿಲ್ಲ.
ಹ್ಮ್
ನಿವೇಶನ ಯಾರಿಗಾದ್ರೂ ಮನೆ ಇಲ್ಲದವರಿಗೆ ಕೊಡುವ, ಎಷ್ಟೋ ಮನೆ ಇಲ್ಲದವರು ಇದ್ದಾರೆ.
ಇವು ಹೇಳುದು
ಅದು ಡಿ ಸಿ ಅವರು
ಮೊದಲಿಂದ ಹೇಳಿದ ಅದೇ, ನಿವೇಶನ ಇಲ್ಲದವರು ಎಷ್ಟು ಮಂದಿ ಇದ್ದಾರೆ,
ಮುನ್ನೂರ ಇಪ್ಪತ್ತೆರಡು ಬಾರ್ ಒಂದರದ
ಹ್ಮ್
ಆ ಜಾಗವನ್ನು ನಿವೇಶನಕ್ಕೆ ಕಾದಿರಿಸಲಿಕ್ಕೆ
ಪಕ್ಕಾ ರೆಕಾರ್ಡು.
ಹಾ ಕ್ಲಿಯರ್ ರೆಕಾರ್ಡ್
ಈ
ಊರಿನವರೊಬ್ಬರಿಗೆ ಹೇಳಿ.
ಅದು.
ಪಕ್ಕಾ ರೆಕಾರ್ಡ್ ಎಲ್ಲಿ?
ಹಾ
ಹಣೆ ಬರ ಎಲ್ಲ ತೆಗಿದೆ.
ಆಗ್ಲಿಕ್ಕೆ ಯಾವ್ದೋ ಒಂದು ದುಷ್ಟ ಶಕ್ತಿ ಬಿಡ್ತಾ ಇಲ್ಲ ಅಂತ. ಯಾವ ದುಷ್ಟ ಶಕ್ತಿ? ಯಾವ್ದೋ ಒಂದು ದುಷ್ಟ ಶಕ್ತಿ ಬಿಡ್ತಾ ಇಲ್ಲ ಅಂತ. ಬನ್ನಿ ವನದುರ್ಗ ಕಟ್ಟೆಗೆ ಹೋಗುವ, ನಾವು ಪ್ರಾರ್ಥನೆ ಮಾಡುವ ಸಾಮೂಹಿಕವಾಗಿ ಎಲ್ಲ, ಆ ದುಷ್ಟ ಶಕ್ತಿ ತೊಳಗ್ಲಿ ಇಲ್ಲಿಂದ ಅಂತ ನಮ್ಮ ಮನವಿ ತಗೊಳ್ಬೇಕು.
ಅಲ್ಲ, ಇದು ಎಂತ ಗೊತ್ತು, ಅಲ್ಲಿ ಒಮ್ಮೆ ಆ ಬಾಟಕ್ಕಿಂತ ಇದು ಇವರದ್ದು ಕಸದ ಡಾಕ್ಯುಮೆಂಟ್ ಆ ಕವರಲ್ಲಿ ತೆಗೆದು ಅದರಲ್ಲಿ ಕೋರ್ಟ್ ಒಂದು ಜಜ್ಮೆಂಟ್ ಉಂಟು, ಆ ಅದರದ್ದೊಂದು ಇಂಗ್ಲಿಷ್ ಅಲ್ಲಿ ಉಂಟು, ಅದರದ್ದು ಎಲ್ಲ ಫೋಟೋ ಎಲ್ಲ ಒಂದು ನಾಲ್ಕೈದು ಕಾಪಿ ಉಂಟು,
ಕಸ ಇನ್ನೂ ಬರಬಾರ್ದು, ನಾಳೆಯಿಂದ ಅಲ್ಲಿ ಬರಬಾರ್ದು. ಬನ್ನಿ ಬರೋಣ.
ಸರಿ ಸರಿ.
ಅದರದ್ದು ಫೋಟೋ ತೆಗೆದು ಒಂದು ಕಳಿಸಿ.
ಈಚೆ ನೋಡಿ, ಈಚೆ ನೋಡಿ.
ಫೈಲೆಲ್ಲ ನಾನು ಒಂದು ಪ್ಲಾಸ್ಟಿಕ್ ಕೆಂಪು ಪ್ಲಾಸ್ಟಿಕ್ ಉಂಟು ಅದರದ್ದು. ಹ್ಮ್.